ಈ ನಾಡಿನ ನೆಚ್ಚಿನ ನಾಯಕರು, ಬೆಂಗಳೂರು ಜಲಮಂಡಳಿಯ ಅಭಿವೃದ್ಧಿಗಾಗಿ ಮತ್ತು ಬೆಂಗಳೂರಿನ ಸರ್ವಾಂಗೀಣ ಅಭಿವೃದ್ಧಿಗಾಗಿ ಸದಾ ಹಗಲು ರಾತ್ರಿ ದುಡಿದು ಚಿಂತನೆ ಮಾಡುತ್ತಿರುವಂತಹ ಕರ್ನಾಟಕ ಸರ್ಕಾರದ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾಗಿರುವಂತಹ ನಮ್ಮ ನೆಚ್ಚಿನ ಸಚಿವರಾಗಿರುವಂತಹ ಶ್ರೀಯುತ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರವರಿಗೆ ಜಲಮಂಡಳಿಯ ಪರವಾಗಿ, ವ್ಯಕ್ತಿಗತವಾಗಿ, ತಮ್ಮೆಲ್ಲರ ಪರವಾಗಿ ಕೂಡ ಹೃದಯಪೂರ್ವಕ ಸ್ವಾಗತವನ್ನು ನಾನು ಕೋರ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಜಲಮಂಡಳಿಯ ನಿಕಟಪೂರ್ವ ಅಧ್ಯಕ್ಷರಾಗಿದ್ದು ನಮ್ಮ ಕಾರ್ಯಕ್ರಮದಲ್ಲಿ ಸದಾ ತನ್ನ ತೊಡಗಿಸಿಕೊಂಡಿರುವಂತಹ ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾಗಿರುವಂತಹ ಶ್ರೀಯುತ ಜಯರಾಮ್ ಸಾಹೇಬ್ ಅವರಿಗೆ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆಯೇ ನಮ್ಮ ಮಿತ್ರರು ಹಾಗೂ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳವರ ಕಾರ್ಯದರ್ಶಿಗಳವರಾಗಿರುವಂತಹ ಡಾಕ್ ಶ್ರೀ ರಾಜೇಂದ್ರ ಚೋಳನವರಿಗೆ ಈ ಒಂದು ಸಂದರ್ಭದಲ್ಲಿ ಹೃದಯಪೂರ್ವಕವಾಗಿ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಮುಂದುವರೆದ ನಮ್ಮ ಜಲಮಂಡಳಿಯ ಸರ್ವ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಮತ್ತು ಸಾರ್ವಜನಿಕ ಬಂಧುಗಳು ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ಬಹಳ ಸಕ್ರಿಯವಾಗಿ ಪಾಲ್ಗೊಳ್ತಾ ಇರುವಂತಹ ಮಾಧ್ಯಮ ಸ್ನೇಹಿತರಿಗೆ ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಸ್ವಾಗತವನ್ನು ಕೋರ್ತಾ, ಈ ಒಂದು ಕಾರ್ಯಕ್ರಮ ಬಹಳ ವಿ- ಒಂದು ಉನ್ನತ ಕಾರ್ಯಕ್ರಮ. ಮುಖ್ಯವಾಗಿ ಮೂರು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳವರು ಚಾಲನೆ ಕೊಟ್ಟಿದ್ದಾರೆ. ಪ್ರಮುಖವಾಗಿ ಬೆಂಗಳೂರನ್ನು ವಿಶ್ವಮಟ್ಟಕ್ಕೆ ತಗೊಂಡು ಹೋಗಬೇಕಂತ ಏನು ಕನಸು ಕಂಡಿದ್ದಾರೆ ನಮ್ಮ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು, ಅವರ ಕನಸನ್ನು ನನಸು ಮಾಡುವ ದಿಕ್ಕಿನಲ್ಲಿ ಬೇಸಿಗೆಗಾಲದಲ್ಲಿ ಬೆಂಗಳೂರು ಜಲಮಂಡಳಿ ಮಾಡಿರುವಂತಹ ಕಾರ್ಯಕ್ರಮಗಳನ್ನು ವಿಶ್ವದ ಖ್ಯಾತ ಯುನೈಟೆಡ್ ನೇಷನ್ಸ್ ಅವರು ಪ್ರಶಂಸೆ ವ್ಯಕ್ತಪಡಿಸಿ ಬೆಂಗಳೂರಿನ ಮಾದರಿಯಲ್ಲಿ ಇಡೀ ವಿಶ್ವದಲ್ಲಿರುವಂತಹ ಮಹಾನಗರ ಪಾಲಿಕೆಗಳಲ್ಲಿ ಜಲ ಸಂರಕ್ಷಣೆಗೆ ಕಾರ್ಯನಿರ್ವಹಿಸಬೇಕಂತ ಹೇಳಿ ನಮ್ಮ ಬೆಂಗಳೂರು ಜಲಮಂಡಳಿ ಮಾಡೆಲನ್ನು ಜನ ಯುನೈಟೆಡ್ ನೇಷನ್ಸ್ ಅವರು ವಿಶ್ವಖ್ಯಾತ ಮಾಡೆಲಾಗಿ ಪರಿಗಣಿಸಿ ನಮಗೆ ಉತ್ಸಾಹವನ್ನು ಕೊಟ್ಟಿದ್ದಾರೆ. ಆ ಒಂದು ಕಾರ್ಯಕ್ರಮ ಅಂಗವಾಗಿ ವಿವಿಧ ಕಾರ್ಯಕ್ರಮಗಳನ್ನು ಜಲಮಂಡಳಿ ಹಮ್ಮಿಕೊಳ್ಳಿದೆ. ಅದಕ್ಕೆ ವಿದ್ಯುತ್ ಚಾಲನೆಯನ್ನು ಸನ್ಮಾನ್ಯ ಮುಖ್ಯ ಉಪಮುಖ್ಯಮಂತ್ರಿಗಳ ಕಡೆಯಿಂದ ಚಾಲನೆ ಕೊಡಬೇಕಂತ ಬೇಡ್ಕೊಂಡಿದ್ದಾಗ ತನ್ನ ಬಿಡುವಿಲ್ಲದ ಸಮಯದಲ್ಲಿ ಕೂಡ ನಮಗೆ ಯಾವತ್ತೂ ಕೂಡ ಸದಾ ಸಹಕಾರ ಕೊಡುವಂತಹ, ಮಾರ್ಗದರ್ಶನ ಕೊಡುವಂತಹ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳವರು ಬಹಳ ಇಚ್ಛೆಯಿಂದ ಒಪ್ಕೊಂಡಿದ್ದಾರೆ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಮೊದಲನೇ ಕಾರ್ಯಕ್ರಮ ಅದು ಒಂದು ಚಾಲನೆ ಕೊಳ್ಳಿದೆ. ಎರಡನೇದಾಗಿ ಜನಪರ ಕಾಳಜಿ, ಜನರ ಜೊತೆಗೆ ಯಾವತ್ತೂ ಕೂಡ ಒಡನಾಟ ಮಾಡಿಕೊಂಡಿರುವಂತಹ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳವರು ಕಾವೇರಿ ನದಿಯಿಂದ ನೀರನ್ನು ಏನು ಐದನೇ ಹಂತದ ನೀರು ಚಾಲನೆಗೊಳ್ಳಲಿದೆ ಕೆಲವೇ ದಿನಗಳಲ್ಲಿ. ಆ ಚಾಲನೆಗೊಳ್ಳುವ ಸಮಯದಲ್ಲಿ ಜನರು ನೂರಾಗತ್ಯಗಳಿರುವಂತಹ ಜನರಿಗೆ ಮನೆ ಬಾಗಿಲಿಗೆ ಅವರ ಕಾವೇರಿ ಸಂಪರ್ಕ ಪಡೆಯುವಂಥ ಯೋಜನೆ ತರಬೇಕಂತ ಏನು ನಮಗೆ ಒಂದು ನಿರ್ದೇಶನ ಕೊಟ್ಟಿದ್ದಾರೆ. ಅದರ ನಿರ್ದೇಶನ ಅಂಗವಾಗಿ ಕ್ಯಾಂಪೈನ್ ಮೋಡಲ್ಲಿ ಆಂದೋಲನ ರೀತಿಯಲ್ಲಿ ನಾವು ಮನೆ ಮನೆ ಬಾಗಿಲಿಗೆ ಬಂದು ಕಾವೇರಿ ಸಂಪರ್ಕ ನೂರಾಗತ್ಯಗಳಲ್ಲಿ ಇರುವಂಥ ಜನರಿಗೆ ಕೊಟ್ಟು ಬೆಂಗಳೂರಿನ ದಾಹವನ್ನು ತಣಿಸುವಂಥ ದಿಕ್ಕಿನಲ್ಲಿ ಸ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಕಾರ್ಯನಿರ್ವಹಿಸಲಿಕ್ಕೆ ಚಾಲನೆ ಕೊಡಲಿದ್ದಾರೆ. ಅದೇ ರೀತಿಯಲ್ಲಿ ಮೂರನೇದಾಗಿ ಇವತ್ತು ಮಳೆಗಾಲ ಪ್ರಾರಂಭ ಆಗಿದೆ. ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು B W S S B ಹಮ್ಮಿಕೊಂಡಿದೆ. ಇವತ್ತು ಮಳೆ ನೀರು ಕೊಯ್ಲು ಬಗ್ಗೆ ಮತ್ತು ಮಳೆ ನೀರು ಕೊಯ್ಲುವುದಕ್ಕೆ ಬೇಕಾಗಿರುವ ತರಬೇತಿಗಳ ಬಗ್ಗೆ ಒಂದು ಚಾಲನೆ ಕೊಡಬೇಕಂತ ಮಾನ್ಯ ಉಪಮುಖ್ಯಮಂತ್ರಿಗಳಲ್ಲಿ ನಾನು ವಿನಂತಿ ಮಾಡಿಸ್ಕೊಂಡಿದ್ದಾಗ, ಜನಪರ ಕೆಲಸ ಮತ್ತು ಸಾರ್ವಜನಿಕ ಕೆಲಸಕ್ಕೆ ಯಾವತ್ತೂ ಕೂಡ ಕೈ ಸೇರಿಸುವಂತಹ ಮತ್ತು ಉತ್ಸಾಹ ಕೊಡುವಂತಹ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಭಾಳ ಇಷ್ಟದಿಂದ ಪ್ರೀತಿಯಿಂದ ನಮಗೆ ಈ ಒಂದು ಕಾರ್ಯಕ್ರಮ ಚಾಲನೆ ಕೊಡಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ಅವರಿಗೆ ಈ ಒಂದು ಮೂರೇ ಕಾರ್ಯಕ್ರಮವನ್ನು ಕೂಡ ಚಾಲನೆ ಕೊಡಬೇಕಂತ ಕೋರುತ್ತಾ, ಅವರ ಒಂದು ಮಾರ್ಗದರ್ಶನದಲ್ಲಿ ಜಲಮಂಡಳಿ ಇನ್ನೂ ಹೆಚ್ಚು ಹೆಚ್ಚು ಸೇವೆಯನ್ನು ಜನರಿಗೆ ಮತ್ತು ಸರ್ವ ನಾಗರಿಕರಿಗೆ ಕೊಡಲಿಕ್ಕೆ ಮುಂದಾಗಿದೆ ಅಂತ ಹೇಳಿ ಈ ಒಂದು ಸಮಯದಲ್ಲಿ ನಮಗೆ ಅವಕಾಶ ಕೊಟ್ಟಂಥ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೂ ಮತ್ತು ವೇದಿಕೆಯಲ್ಲಿ ಎಲ್ಲ ಗಣ್ಯಮಾನ್ಯರಿಗೂ ವಂದಿಸಿ ನನ್ನ ಮಾತು ಮುಗಿಸ್ಕೊಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇದೆ ಜೀವನಾಡಿ ನೀರು. ಎಲ್ಲ ಜೀವ ಸಂಕುಲಕ್ಕೆ ನೀರೇ ಆಧಾರ. ಆ ನೀರನ್ನು ಸಂರಕ್ಷಣೆ ಮಾಡಿ ಮುಂದಿನ ಜನಾಂಗಕ್ಕೂ ತಲುಪಿಸುವಂತಹ ಬಹುದೊಡ್ಡ ಜವಾಬ್ದಾರಿ ನಮ್ಮೆಲ್ಲರ ಮೇಲೂ ಇದೆ. ಅದರಲ್ಲೂ ವಿಶೇಷವಾಗಿ ಬದುಕನ್ನು ಅರಸಿ ಬೆಂಗಳೂರಿಗೆ ಬೇರೆ ಬೇರೆ ಭಾಗಗಳಿಂದ ಬರುವಂತಹ ಜನರಿಗೆ ಶುದ್ಧ ಕುಡಿಯುವ ನೀರನ್ನ ನೀಡುವಂತಹ ಮಹತ್ವದ ಯೋಜನೆಗೆ ಚಾಲನೆಯನ್ನು ನೀಡಲಿದ್ದಾರೆ ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರು. ಹಾಗೂ ವರುಣಮಿತ್ರ ತರಬೇತಿ ಕಾರ್ಯಕ್ರಮಕ್ಕೆ ಚಾಲನೆ. ಬಾಗಿಲಿಗೆ ಬರಲಿದೆ ಕಾವೇರಿ ಸಂಪರ್ಕ. ನೂರ ಹತ್ತು ಹಳ್ಳಿಗಳಿಗೆ ಕಾವೇರಿ ಸಂಪರ್ಕ ಅಭಿಯಾನಕ್ಕೆ ಚಾಲನೆ ಇದೀಗ. ಈ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತಹ ಭಿತ್ತಿ ಪ್ರದರ್ಶನವಾಗುತ್ತಿದೆ ನಿಮ್ಮೆಲ್ಲರ ಸಮ್ಮುಖದಲ್ಲಿ, ಸಾಕ್ಷಿಯಲ್ಲಿ ಬಂಧುಗಳು. United Nations Innovations Project for Water Security in Bengaluru City, Bengaluru ಜಲಮಂಡಳಿ ವತಿಯಿಂದ ಕೈಗೊಳ್ಳುತ್ತಿರುವಂತಹ ಸುಸ್ಥಿರ ಯೋಜನೆಗಳ ಬಗ್ಗೆ ಯುನೈಟೆಡ್ ನೇಷನ್ಸ್ ಕ್ಲೈಮೇಟ್ ಚೇಂಜ್ ಸಂಸ್ಥೆ ಶ್ಲಾಘಿಸಿದೆ. ಜೊತೆಗೆ ಅಳವಡಿಸಿಕೊಳ್ಳುವಂತಹ ನಿಟ್ಟಿನಲ್ಲಿ ಕೂಡ B W S S B ಜೊತೆ ಕೈಲು ಹಳ್ಳಿಗಳ ಕಾವೇರಿ ನೀರಿನ ಕನಸನ್ನು ನನಸು ಮಾಡುವಂತಹ ಸಮಯ. ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿರುವ ಬೊಮ್ಮನಹಳ್ಳಿ, ಬ್ಯಾಟರಾಯನಪುರ, ಟಿ ದಾಸರಹಳ್ಳಿ, ಮಹದೇವಪುರ ಮತ್ತು ರಾಜರಾಜೇಶ್ವರಿ ನಗರ ವಲಯಗಳ ವ್ಯಾಪ್ತಿಯಲ್ಲಿ ಬರುವ ನೂರ ಹತ್ತು ಹಳ್ಳಿಗಳ ಐವತ್ತು ಲಕ್ಷ ನಿವಾಸಿಗಳಿಗೆ ಕಾವೇರಿ ನೀರು ಸರಬರಾಜು ಮಾಡುವಂತಹ ಯೋಜನೆಗೆ ಚಾಲನೆ ಲಭ್ಯವಾಗಿದೆ.
ಚೇರ್ಮನ್ ಅಂತ ರಾಮ್ ಪ್ರಸಾದ್ ಅವರೇ, ನಿಮ್ಮ ಜೊತೆಯಲ್ಲಿ ಹಿಂದೆ ಬಿ ಡಬ್ಲ್ಯೂ ಎಸ್ ಪಿಲಿ ಸೇವೆ ಮಾಡಿ ಈಗ ಬಿ ಡಿ ಎ ಕೆಲಸವನ್ನು ಮಾಡ್ತಿರ್ತಕ್ಕಂಥ ಜಯರಾಮ್ರವರೇ, ಬಿ ಎಮ್ ಆರ್ ಡಿಯ ಎಮ್ ಡಿ ಅವರಂಥ ಚೋಲನ್ರವರೇ, ಚೀಫ್ ಇಂಜಿನಿಯರ್ ಅವರೇ, ಎಲ್ಲ ವೇದಿಕೆ ಇರುವಂಥ ಎಲ್ಲ ಗಣ್ಯರೇ, ನಮ್ಮ ಬಿ ಡಬ್ಲ್ಯೂ ಸಿ ಎಲ್ಲ ಅಧಿಕಾರಿಗಳು, ನೌಕರರು, ಬಂದು ಬರುತ್ತವರೇ, ಮಾಧ್ಯಮ ಮಿತ್ರರೇ, ಜಲ, ನೀರು ಮತ್ತು ಪವರ್ ಇವೆರಡು ಬಹಳ ಪ್ರಮುಖವಾದ್ದು. ಎರಡು ಇಲಾಖೆಯನ್ನು ನಾನು ನೋಡ್ತಾ ಇದ್ದೇನೆ. ಹಿಂದೆ ಕೂಡ ನಾನು ಪವರ್ ಇಲಾಖೆ ಗಮನಿಸ್ತೇನೆ. ಈಗ ಹಿಂದೆ ನಾನು ಯು ಡಿ ಮಿನಿಸ್ಟರ್ ಆಗಿ ಅವ್ರ ಕಾಲದಲ್ಲಿ ನಮ್ಮ ಕಾರ್ಪೊರೇಷನ್ ಕಮಿಷನರ್ ಕೂಡ ಬಂದಿದ್ದಾರೆ, ತುಷಾರ್ ಅವರು, ಅವ್ರಿಗೂ ಸ್ವಾಗತ. ಹಿಂದೆ ಯು ಡಿ ಮಿನಿಸ್ಟರ್ ಆಗಿದ್ದಾಗ ವಿ ಎನ್ ಡಿ ಅವರು ಇದನ್ನ ಪ್ರೈವೇಟ್ ಅವ್ರು ತಗೋಬೇಕು ಅಂತೇಳಿ ಒಂದು ದೊಡ್ಡ ಎಸ್ ಎಂ ಕೃಷ್ಣ ಅವ್ರ ಕಾಲದಲ್ಲಿ ಬಂತು. ಹಿಂದೆ ಜೆ ಎಚ್ ಪಟೇಲ್ರ ಕಾಲಕ್ಕೆ ಅದು ಪ್ರಸ್ತಾವನೆ ಅದು ಬಂದಿತ್ತು. ಅಸೆಂಬ್ಲಿಲಿ ನಾಣಯ್ಯನವರು ಅದರ ಬಗ್ಗೆ ವ್ಯಾಪಕವಾಗಿ ದೊಡ್ಡ ಚರ್ಚೆ ಆಯಿತು. ನನ್ನ ಎಸ್ ಎಂ ಕೃಷ್ಣರವರು ಹೊರಗಡೆ ದೇಶಕ್ಕೆ ಕಳಿಸಿದ್ರು, ಇದೇನು ಹೋಗಿ ನೋಡ್ಕೊಂಡು ಬಾ ಅಂತೇಳಿ. ಹೋಗಿದ್ದೆ ನಾನು ಫ್ರಾನ್ಸು, ಬೇರೆ ಬೇರೆ ಕಡೆ ಎಲ್ಲ ಈ ವಿಚಾರನ ಪ್ರೈವೇಟೈಸೇಷನ್ ಆಫ್ ವಾಟರ್ ಸಪ್ಲೈ ಅಂತೇಳಿ ಹೋಗಿ ನೋಡ್ಕೊಂಡು ಬಂದೆ. ಅಲ್ಲಿ ಒಂದು ಬರ್ತಾ ಇದ್ದಾರೆ. ಸೊ ಆಮೇಲೆ ನಾನು ಬಂದು ಹೇಳಿದೆ ಕೃಷ್ಣ ಸಾಹೇಬರಿಗೆ, ನಮ್ಮಲ್ಲಿ ಇರುವಂಥ ಇಲ್ಲಿ ಬಿ ಡಬ್ಲ್ಯೂ ಸಿ ಇಂಜಿನಿಯರ್ಕಿನ್ನ ಕಾಂಪಿಟೆಂಟ್ ಇದ್ದಾರೆ, ಒಬ್ಬ ಮಾತ್ರ ಬಂದು ಕೂತ್ಕೋತಾನೆ, ಮಿಕ್ಕಿದವರೆಲ್ಲ ನಮ್ಮ ಮಾಡಿಸ್ತಾರೆ. ಎರಡನೇದು ಏನು ಒಂದು ಪ್ರಪೋಸಲ್ ಮಾಡ್ತಾ ಇದ್ರೆ ಇಡೀ ಟ್ಯಾಪ್ನೆಲ್ಲ ಕಂಪ್ಲೀಟ್ ಎಲ್ಲ ಲೈನಿಂಗ್ನೆಲ್ಲ ಚೇಂಜ್, ಅವ್ರೊಂದು ಹೊಸ ಲೈನ್ ಮಾಡ್ತೀವಿ ಅಂತ ಹೇಳ್ತಾರೆ. ರೇಟು ಕೂಡ ತರ್ಟಿ ಪರ್ಸೆಂಟ್ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ತಾರೆ. ಇದು ಬಹುಶಃ ಇದು ನಮ್ಮ ದೇಶ, ನಮ್ಮ ರಾಜ್ಯಕ್ಕೆ ಇದು ಭಾಳ ಕಷ್ಟ ಆಗ್ಬೋದು. ಬೇರೆ ಬೇರೆ ಬಾಂಬೆ, ಡೆಲ್ಲಿಲಿ ಇದನ್ನ ಶಕ್ತಿ ಇರ್ಬೋದು ಅಂತೇಳಿ ಅವತ್ತು ಪ್ರಸ್ತಾವನೆಯನ್ನು ಆಮೇಲೆ ಅದನ್ನ ವ್ಯಾಪಕವಾಗಿ ಖಂಡನೆ ಆಯಿತು, ಟೈಬಿಟ್. ಈಗ ನಾನು ಮಿನಿಸ್ ತಿರ್ಗಾ ಈಗ ಬಿ ಡಬ್ಲ್ಯೂ ಸಿ ಮಿನಿಸ್ಟರ್ ಆಗಿದ್ದಾಗೂ ನಾನು ಹುಡ್ಕೊಂಡು ಬಂದಿಲ್ಲ. ನಾನು ಹೇಳಿದೆ ಪವರ್ ಅಲ್ಲೂ ಕೂಡ ಇದೇ ಬಂತಪ್ಪ, ಬೇರೆ ಬಾಂಬೆ ಡೆಲ್ಲಿಲೆಲ್ಲ ಅದಾನಿ ಕಂಪ್ನಿ, ಬೇರೆ ಬೇರೆ ಕಂಪ್ನಿ ಎಲ್ಲ ಪವರ್ ಡಿಸ್ಟ್ರಿಬ್ಯೂಷನ್ ಮಾಡ್ತಾ ಇದ್ದಾರೆ, ಇದೆಲ್ಲ ನನ್ನ ಕೈಯಲ್ಲಿ ಆಗಲ್ಲ, ಅವ್ರಿಗೂ ಇದೆಲ್ಲ ಆಗಲ್ಲ, ಸುಮ್ಮನೆ ಬಿಟ್ಬಿಡಿ, ನೀವು ಇದು ಸುದ್ದಿಗೆ ಬರೋಕ್ಕೆ ಹೋಗ್ಬಿಡಿ, ಅವ್ರಿಗೆ ವಾಪಸ್ ಕಳಿಸ್ತು.
ಒಂದಿನ ಬಂದಿದ್ದೆ, ಜಯರಾಮ್ ಚೇರ್ಮನ್ ಆಗಿದ್ದಾಗ ಕೇಳಿದೆ, ನೋಡಿದೆ, ಹದಿಮೂರು ವರ್ಷದಿಂದನೂ ಹನ್ನೆರಡು ವರ್ಷದಿಂದನೂ ರೇಟೇ ಏರಿಸಿಲ್ಲ ಅಂದರೂ ಇದ್ದೀರ. ಈಗ ನಾನು ಫರ್ಮ್ ಇದ್ದೇನೆ. ಈಗ ನಾವು ಹೊಸ್ದಾಗಿ ಎಕ್ಸ್ಪ್ಯಾಂಡ್ ಮಾಡಿ ಹೊಸ್ದಾಗಿ ಲೋನ್ ತಗೊಂಡು ಹೊಸ್ದಾಗಿ ಮಾಡಿಲ್ಲ ಅಂದರೆ ಬೆಂಗಳೂರು ಒಂದು ಕೋಟಿ ನಲವತ್ತು ಲಕ್ಷ ನಾಗರಿಕರಿದ್ದಾರೆ, ಅವ್ರಿಗೆ ನೀರು ಒದಗಿಸ್ಕೊಡ್ಲೇಬೇಕು. ನಾನು ಬಂದಮೇಲೆ ಆರು ಎಮ್ ಎಲ್ ಡಿ ನೀರು ಸಿಕ್ಸ್ತು ಸಿಕ್ಸ್ ಕೂಡ ಈಗ ಎಕ್ಸ್ಟ್ರಾ ಹೇರ್ಸಿ ಮಾಡಿದ್ದೀನಿ. ಎಲ್ಲ ಹುಡುಕಿ ಪಡುಕಿ ಎಲ್ಲೆಲ್ಲಿ ಸೋರ್ಸ್ ಮಾಡ್ಬೋದು ಅಂತ. ಮೇಕೆದಾಟು ನನ್ನ ಭರವಸೆ ಇದೆ. ಈ ವರ್ಷ ಅರವತ್ತೊಂಬತ್ತು ಟಿ ಎಮ್ ಸಿ ಬಿಡಬೇಕಾಗಿತ್ತು ಇಷ್ಟೊತ್ತಿಗೆ ನಾವು ಕಾನೂನು ಪ್ರಕಾರ ನೂರ ಎಪ್ಪತ್ತು ಟಿ ಎಮ್ ಸಿ ನೀರನ್ನು ಬಿಟ್ಟಿದ್ದೇವೆ ಕಾವೇರಿಗೆ. ಅಂದರೆ ನೂರು ತೊಂಬತ್ತೊಂಬತ್ತು ಟಿ ಎಮ್ ಸಿ ಅಷ್ಟು ನೀರು ಎಕ್ಸ್ಟ್ರಾ ತಮಿಳ್ನಾಡಿಗೆ ಹೋಗಿದೆ. ಇದನ್ನು ನಾವು ಕಂಟ್ರೋಲ್ ಮಾಡಿ ನಮಗೆ ಬ್ಯಾಲೆನ್ಸಿಂಗ್ ರಿವರ್ಸ್ ಇದ್ದಿದ್ದರೆ ಬೆನಿಫಿಟ್ ಆಗ್ತಿತ್ತು. ಬಹುಶಃ ಮುಂದಕ್ಕೆ ನನಗೆ ನನಗೆ ನ್ಯಾಯ ಸಿಕ್ಕ ವಿಚಾರದಲ್ಲಿ, ಮೇಕೆದಾಟು ವಿಚಾರದಲ್ಲಿ ಅಂತೇಳಿ ನನಗೆ ಭರವಸೆ ಇದೆ. ಅಲ್ಲಿಂದ ನೀರು ತರಬೇಕು ಅಂತ. ಇನ್ನೊಂದು ಪ್ರಪೋಸಲ್ಲು ಶರಾವತಿದು ಮೊದಲಿಂದ ಕೂಡ ನಡೀತಾ ಇದೆ. ಈಗ ಪೇಪರ್ ಇದೆ. ಅಲ್ಲಿಯವರು ಸ್ವಾಭಾವಿಕವಾಗಿ ಮಾಡಿ ಪವರ್ ಜನರೇಟ್ ಮಾಡ್ಬೋದು, ನೀರು ಜನರೇಟ್ ಮಾಡೋಕೆ ಆಗೋದಿಲ್ಲ ಅನ್ನೋದು ಕೂಡ ನಮಗೆ. ಇದಲ್ಲದೆ ಪ್ರಾಜೆಕ್ಟು, ಕುಡಿಯೋ ನೀರು ಪ್ರಾಜೆಕ್ಟ್ ಅಂತೇಳಿ ಮಧ್ಯ ಮಧ್ಯೆ ಅನೇಕ ರಾಜಕಾರಣದಿಂದ ಬೇರೆ ಬೇರೆ ಕೆರೆಗಳಿಗೆಲ್ಲ ಸ್ವಲ್ಪ ಡಿವಿಯೇಷನ್ ಕೂಡ ಆಗಿದೆ. ನಾನು ಯಾವ ಸರ್ಕಾರದಲ್ಲಿ ಆಯಿತು ಏನು ಎತ್ತ ಅಂತೇಳಿ ಚರ್ಚೆ ಮಾಡೋಕ್ಕೆ ಹೋಗೋದಿಲ್ಲ. ಈಗೇನೋ ಅದನ್ನು ಒಂದು ಸ್ಟೇಜ್ಗೆ ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಅಲ್ಲಿಗೆಲ್ಲ ನೀರನ್ನು ಕೊಟ್ಟು ಕುಡಿಯೋ ನೀರು ಅಂತರ್ಜಲ ಹೆಚ್ಚಿಸ್ಕೊಳ್ಳೋಕ್ಕೆ ಮಾಡಿದ್ರೆ ಏನು ತೊಂದರೆ ಇಲ್ಲ. ಈ ನೀರಾವರಿಗೆ ಭಾಳ ಮಿಸ್ಯೂಸ್ ಆಗ್ತಿದೆ ಅಂತೇಳಿ ನಾನು ಒಂದು ಹೊಸ ಕಾನೂನನ್ನು ತೆಗೆದುಕೊಂಡು ಬಂದ್ಬಿಟ್ಟಿದ್ದೀನಿ. ಏನಂತಂದರೆ, ಆ ಏನು ನೀರು ಬರ್ತದೆ, ಅರ್ಧ ಆ ಕಡೆಗೆ ಅರ್ಧ ಕಿಲೋಮೀಟ್ರು, ಈ ಕಡೆ ಅರ್ಧ ಕಿಲೋಮೀಟ್ರು, ಯಾರಿಗೂ ಬೋರ್ವೆಲ್ ಹಾಕೋಕ್ಕೂ ಕೂಡ ಮತ್ತು ಆ ಪೈಪಲ್ಲಿ ಇದರಲ್ಲಿ ನಾಲೆಯಲ್ಲಿ ನೀರನ್ನು ಓಪನ್ ಇರೋ ಕಡೆ ಟ್ಯಾಪ್ ಮಾಡೋಕ್ಕೆ ಅವಕಾಶ ಕೊಡೋಕ್ಕಾಗಲ್ಲ ಅಂತೇಳಿ ಮೊನ್ನೆ ಅಸೆಂಬ್ಲಿಲಿ ಒಂದು ಹೊಸ ಬಿಲ್ಲನ್ನು ಮಂಡನೆ ಮಾಡಿ ಇದನ್ನು ನಾನು ಈಗಾಗಲೇ ಗವರ್ನರ್ ಕೂಡ ಅಪ್ರೂವಲ್ ಕೊಟ್ಟಿದ್ದಾರೆ. ಈಗಾಗಲೇ ಕಾನೂನು ಜಾರಿಗೆ ಇದೆ. ಏಕೆಂದರೆ ಮುಂದಕ್ಕೆ ಎತ್ತಿನೊಳಗೆ ಶುರು ಆಗ್ತದೆ, ಅಲ್ಲಿಂದ ನಾವು ತಿಪ್ಪುನೊಳಗೂ ಕೂಡ ನೀರು ತರಬೇಕು, ಬೇರೆ ಬೇರೆ ಕಡೆ ಮಾಡಬೇಕು ಅಂತೇಳಿ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೀವಿ. ಆದರೆ ಒಂದು ಈ ಸಂದರ್ಭದಲ್ಲಿ ಇನ್ನು ನಾನು ಸರಿಯಾಗಿ ನಿಮಗೆ ಟೈಮ್ ಡಿವೋಟ್ ಮಾಡಿಲ್ಲ.
ನಾನು ಒಂದಿನ ನಿಮ್ಮ ಆಫೀಸರ್ಸ್ಗೂ ಹೇಳ್ತೀನಿ, ಈ ಇಂಜಿನಿಯರ್ಸು, ಈ ನಮ್ಮ ಚೇರ್ಮನ್ರುಗಳು ಬರ್ತಾರೆ ಹೋಯ್ತಾರೆ, ಅವ್ರನ್ನ ಬಿಟ್ಬಿಡಿ, ಅವ್ರ ಲೆಕ್ಕಕ್ಕೆ ಇಟ್ಕೊಳಕ್ಕೆ ಹೋಗ್ಬಿಡಿ ನೀವು. ನೀವೆಲ್ಲ ಕೂತ್ಕೊಂಡು ಒಂದಿನ ನಿಮ್ಮ ಇನ್ಸ್ಟಿಟ್ಯೂಷನ್ಗೆ ಏನು ಬೇಕು ಅಂತ ಒಂದು ಪೇಪರ್ ರೆಡಿ ಮಾಡಿ, ಪೇಪರ್ ರೆಡಿ ಮಾಡಿ ಬಂದು ನನ್ನನ್ನು ಭೇಟಿ ಮಾಡಿ. ಏಕೆಂದರೆ ಪರ್ಮನೆಂಟ್ ಸೊಲ್ಯೂಷನ್, ನಾವೆಲ್ಲ ಟೆಂಪ್ರರಿ. ನಾನು, ಜಯರಾಮು, ಮನೋಹರೆಲ್ಲ ಬರ್ತೀವಿ, ನಾವು ಹೋಗ್ತಾ ಇರ್ತೀವಿ. ನೀವು ನಿಮ್ಮ ಬದುಕನ್ನೇ ಇಲ್ಲಿ ನೀರು ಕೊಡೋದು, ಈ ಸೀವೇಜ್ ಸಿಸ್ಟಮ್ನ ಮಾಡೋಂಥದ್ದು, ನೀವಿಲ್ಲ ಅಂದರೆ ಬೆಂಗಳೂರಿಗೆ ಹೊಸ ರೂಪನೂ ಬರೋದಿಲ್ಲ, ಸಾಧ್ಯನೂ ಇಲ್ಲ. ಸೊ ಅದಕ್ಕೆ ನೀವು ಏನಾಗಬೇಕು ಒಂದು ಪರ್ಮನೆಂಟ್ ಸೊಲ್ಯೂಷನ್ಗೆ ಅಂತ ಹೇಳಿ ನೀವು ನನಗೆ ಒಂದು ಪೇಪರ್ನ ರೆಡಿ ಮಾಡಿ ಕೊಡಿ. ಯಾವ್ಯಾವ ರೀತಿ ಇಂಪ್ಲಿಮೆಂಟ್ ಮಾಡ್ಬೇಕು, ಮಾಡೋಕ್ಕೆ ಸಾಧ್ಯನೋ ಆ ಇಂಪ್ಲಿಮೆಂಟನ್ನು ನಾವು ಮಾಡೋಣ. ಏನು ಕಷ್ಟವಾದ್ದೇನಿಲ್ಲ. ನಿಮಗೆಲ್ಲ ಶಕ್ತಿ ಕೊಡಲಿಲ್ಲ ಅಂದರೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬೇರೆಯವ್ರದ್ದೆಲ್ಲ ಬೇರೆ ಬೇರೆ ಇದೆ, ನಿಮ್ಮಲ್ಲೇನಿದೆ, ನಿಮ್ಮ ಕಷ್ಟ ನಮಗೆ ಅರಿವಿದೆ, ನಿಮ್ಮ ಕಮಿಟ್ಮೆಂಟ್ ಅರಿವಿದೆ. ಪ್ರತಿಯೊಬ್ಬರೂ ಕೂಡ ಹಗಲು ರಾತ್ರಿ ಟೆನ್ಷನಲ್ಲೇ ನೀವು ಕೆಲಸ ಮಾಡಬೇಕಾಗ್ತದೆ. ನನಗೆ ಸೀವೇಜ್ ಅವರು ಇರ್ಬೋದು, ವಾಟರ್ ಸಪ್ಲೈ ಇರ್ಬೋದು. ಸೊ ಅದರಿಂದ ನಾನು ಒಬ್ಬ ಬೆಂಗಳೂರಿನ ನಿವಾಸಿ ಆಗಿದ್ಕೊಂಡು ಏನೇನು ಪ್ರಾಬ್ಲಮ್ ಇದೆ ಅನ್ನೋದು ಕೂಡ ನನಗೆಲ್ಲ ಅರಿವಿದೆ. ಒಂದು ಇನ್ನೊಂದು ಪೇಪರು ಕೆಲವರು ರೆಡಿ ಮಾಡ್ತಾ ಇದ್ದಾರೆ. ನೇರವಾಗಿ ಕೆ ಆರ್ ಎಸ್ ಇಂದನೇ ಪೈಪ್ಲೈನಲ್ಲಿ ಹಾಕ್ಕೊಂಡು ಯಾಕೆ ಹೆಂಗೆ ನೀರು ತರಬಾರ್ದು, ಏನು ನಮ್ಗೆ ಅಲಾಟ್ಮೆಂಟ್ ಆಗಿದೆ ಅನ್ನೋದು ಕೂಡ ಕೆಲವರು ಪೇಪರ್ಗಳನ್ನ ತಯಾರು ಮಾಡಿಕೊಂಡು ನನಗೆ ಸಿದ್ಧತೆಯನ್ನು ಚರ್ಚೆ ಮಾಡಬೇಕು ಅಂತೇಳಿ ನನ್ನ ಹತ್ರ ಬಂದಿದ್ದರು. ಶರಾವತಿದು ಕೂಡ ನಡೀತಾ ಇದೆ, ಎತ್ತಿನೊಳೆದು ಒಂದು ಸ್ಟೇಜಲ್ಲಿದೆ. ಈಗ ಫಿಫ್ತ್ ಸ್ಟೇಜ್ದು ಈಗ ಕೆಲವರು ಮಧ್ಯ ಬ್ಲಾಕ್ ಆಗಿದೆ. ಆದರೂ ನಾನೀಗ ಸದ್ಯಕ್ಕೆ ಏನು ಕೆಲಸ ಆಗಿದೆ ಅದನ್ನು ಚಾಲನೆ ಮಾಡಬೇಕು ಅಂತೇಳಿ ಇನ್ನೊಂದು ಎರಡು ಮೂರು ದಿನದಲ್ಲೇ ಒಂದು ಡೇಟ್ ಕೊಟ್ಟು ಚಾಲನೆ ಮಾಡುವಂಥ ಕೆಲಸ ಮಾಡ್ತಾಯಿದ್ದೀನಿ. ಇಲ್ಲಿ ಕೊಯ್ಲು ನೀರು ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೊರಗಡೆ ದೇಶ ಯುನೈಟೆಡ್ ನೇಷನ್ಸ್ನವರು ಏನು ಒಂದು ವಾಟರ್ ಸೆಕ್ಯೂರಿಟಿ ವಿಚಾರದಲ್ಲಿ ಕೆಲವು ತಂದಿದ್ದಾರೆ, ಕೊಯ್ಲು ನೀರು ಅಂತರ್ಜಲ ಹೆಚ್ಚಿಸಲಿಕ್ಕೆ. ಸೊ ನಮ್ಮ ಲೇಕ್ ಡೆವಲಪ್ಮೆಂಟ್ ಅಥಾರಿಟಿ ಕೂಡ ಅವ್ರನ್ನೂ ಕೂಡ ನಿಮ್ಮ ಜೊತೆಗೆ ನಾವು ಜಾಯಿನ್ ಮಾಡಬೇಕಾಗ್ತದೆ ಅಂತರ್ಜಲ ಹೆಚ್ಚಿಸಲಿಕ್ಕೆ. ಬಟ್ ಒಂದು, ನಾನೊಬ್ಬ ಮಂತ್ರಿಯಾಗಿ, ಡೆಪ್ಟಿ ಸಿ ಎಮ್ ಆಗಿ, ನಿಮ್ಮ ಇಲಾಖೆಗೆ ಮಂತ್ರಿಯಾಗಿ, ಮೊನ್ನೆ ಏನು ಈ ದೊಡ್ಡ ಬರಗಾಲ ಬಂದಿತ್ತಲ್ಲ, ಏಳು ಸಾವಿರ ಬೋರ್ವೆಲ್ಗಳು ಸತ್ತೋಗಿದ್ರು ಕೂಡ ಸದ್ಯ ನಿಮ್ಮಲ್ಲಿರುವಂಥ ಚಾಕು ಚಾಕ್ಯತೆಯಲ್ಲಿ ಇರೋ ಪ್ರಾಬ್ಲಮ್ಸ್ನ ಸಾರ್ಟ್ ಔಟ್ ಮಾಡಿ ನಮಗೆ ಸರ್ಕಾರಕ್ಕೆ ಅಟ್ಲೀಸ್ಟ್ ಜನ ಸ್ಟಾರ್ಟಿಂಗಲ್ಲಿ ಎಲ್ಲ ಒಂದೆರಡು ಮೂರು ದಿನ ದೊಡ್ಡ ಪಬ್ಲಿಸಿಟಿ ಆಯಿತು. ಬಟ್ ಇರೋದ್ರಲ್ಲಿ ನೀವೆಲ್ಲ ಟ್ವೆಂಟಿ ಫೋರ್ ಅವರ್ಸ್ ಆ ಒಂದೂವರೆ ತಿಂಗಳು ತಾವು ಕೆಲಸ ಮಾಡಿ ನಮ್ಮ ಸರ್ಕಾರಕ್ಕೆ ಗೌರವನ ತಾವೆಲ್ಲ ಉಳಿಸಿದ್ದೀರಿ. ಸೊ ಅದಕ್ಕೆ ನಾನು ಮುಕ್ತ ಕಂಠದಿಂದ ನಿಮ್ಮೆಲ್ಲರ ಸೇವೆ. ನಾನು ಚೇರ್ಮನ್ರು ಮಾಡಿದ್ರು ಅಂತ ಒಬ್ಬರು ಹೇಳೋದಿಲ್ಲ. ಕೆಳಗಡೆ ಕೆಟ್ಟ ಕಡೆಯ ಕೊನೆಯ ಲಾಸ್ಟು ಪೈಪ್ ತಿರುಗಿಸೋನು ಆ ಇದರಿಂದ ಹಿಡಿದು ನಮ್ಮ ಕಡೆ ಹಳ್ಳಿಗಳ ಕಡೆ ಸೌಡಿ ಅಂತಾರಲ್ಲ, ಹಾಂ ಎಲ್ಲರೂ ಸರಿ ಪಾಪ ಎಲ್ಲ ಕಷ್ಟಪಟ್ಟು ದುಡಿದು ಮಾಡಿದ್ದಾರೆ. ಇಂಜಿನಿಯರ್ಗಳೆಲ್ಲ ನೀವೆಲ್ಲ ಸೇರಿ ಮಾಡಿದ್ದೀರಿ. ಸೊ ನಿಮ್ಮೆಲ್ಲರೂ ಕೂಡ ಮತ್ತೊಮ್ಮೆ ಸರ್ಕಾರದ ಪರವಾಗಿ, ಬೆಂಗಳೂರಿನ ನಾಗರಿಕರ ಪರವಾಗಿ ನಿಮ್ಮೆಲ್ಲರೂ ಕೂಡ ಅಭಿನಂದಿಸ್ತೇನೆ. ನಾಗರಿಕರು ಬಿಡಿ, ಅವ್ರು ಎಷ್ಟು ಮಾಡಿದ್ರು ಬರೀ ಉಪಯೋಗಿಸ್ಕೊಳ್ಳೋದು ಅಷ್ಟೇ, ಅವ್ರೇನು ಉಪಕಾರ ಉಪಕಾರ ಸ್ಮರಣೆ ಇಟ್ಕೊಳ್ಳೋದಿಲ್ಲ ಅವರೆಲ್ಲ. ನೀರು ಬತ್ತಾ ಬತ್ತು, ಇಲ್ಲ ಇಲ್ವಾ, ಇಲ್ಲ ಅಂದ್ರೆ ಬೈತಾರೆ, ಉಗಿತಾರೆ, ಫೋನ್ ಮಾಡ್ತಾರೆ, ಎಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕ್ಬಿಡ್ತಾರೆ. ಎಷ್ಟು ಕಷ್ಟ ಅವ್ರಿಗೆಲ್ಲ ಅದು ಬಿಲ್ ಕಟ್ಟೋರು ಕಟ್ತಾರೆ, ಕಟ್ತೇದವ್ರು ಇರ್ತಾರೆ. ನೋಡೋಣ, ನನಗೆ ಮೀಡಿಯಾವರಾರು ಬೈಲಿ, ಯಾರು ಬೈಲಿ, ವಿರೋಧ ಪಾರ್ಟಿಯವ್ರಾರು ಬೈಲಿ, ನಾನಂತೂ ಹೇರ್ಸೋನೆ, ಇರೋ ವಿಚಾರ ಹೇಳ್ತಾ ಇದ್ದೀನಿ. ಇಲ್ಲ ಅಂದರೆ ನೀವು ಬದುಕೋಕ್ಕಾಗಲ್ಲ, ಕಂಪ್ನಿ ಉಳಿಯಲ್ಲ. ಬಿ ಡಬ್ಲ್ಯೂ ಎಸ್ ಬಿ ಇದಕ್ಕೆ ನಾನು ಬದ್ಧನಾಗಿದ್ದೇನೆ. ಚರ್ಚೆ ಮಾಡಲಿ, ಧರಣಿ ಮಾಡಲಿ, ಬೈಲಿ, ಏನು ಮಾಡಲಿ. ಹದಿನಾಲ್ಕು ವರ್ಷದಿಂದ ಪವರ್ ಬಿಲ್ ಎಷ್ಟಾಗ್ತಾ ಇದೆ, ನಾನು ಅದಕ್ಕೆ ನಾನು ಒಂದು ಈ Bengaluru corporation, B W S S B ಬೇರೆ ಎಲ್ಲ ಸೇರಿ ಈ ಪವರ್ ಬಿಲ್ಗೂ ಕ್ಯಾಪ್ಟಿವ್ ಆಗಿ ತಗೋಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಒಂದು ಕಂಪ್ನಿ, ಸಪ್ರೇಟ್ ಕಂಪ್ನಿ ಮಾಡಿಬಿಟ್ಟು ಆ ಕ್ಯಾಪ್ಟಿವ್ ಮಾಡಿದ್ರೆ ನೀವೇನೀಗ ಪವರ್ ಬಿಲ್ ಕಟ್ತಾ ಇದ್ದೀರಲ್ಲ, ಅದೊಂದು ಎರಡು ರೂಪಾಯಿ ಉಳಿತದೆ ನಿಮಗೆ. ಎರಡು ರೂಪಾಯಿ ಕ್ಯಾಪ್ಟಿವ್ ಆಗಿ ನೀವೇ ತಯಾರು ಮಾಡ್ಕೊಳ್ಳೋದು, ಎಲ್ಲರೂ ಒಂದು ಕಡೆ ಅಲ್ಲೆಲ್ಲರೂ ಸೋಲಾರ್ ಗಿಲಾರ್ ಮಾಡಿಕೊಂಡು ನೀವು ನಾಲ್ಕು ಮೂರು ನಾಲ್ಕು ಜನ ಸೇರಿ twenty five percent twenty five percent twenty six percent ಹಾಕಬೇಕು ಶೇರ್ಗೆ. ಅದು ಹಾಕ್ಕೊಂಡು ನಮ್ಮ corporation, B W S S B, ಬೇರೆ ಬೇರೆ ನಿಮ್ಮ ನಮ್ದೇನು ನಮ್ಮ ಇಲಾಖೆ ನನ್ನ ಕೈ ಕೆಳಗಡೆ ಇದೆ, ಬಿ ಎಮ್ ಆರ್ ಸಿ ಎಲ್ಲು ಎಲ್ಲ ಸೇರಿ ಸ್ವಂತ ಪವರ್ನ ಸಪ್ಲೈ ಮಾಡಿಕೊಂಡು ಪ ತಯಾರು ಮಾಡಿಕೊಂಡು ಸಪ್ಲೈ ಮಾಡೋಂಥ ವ್ಯವಸ್ಥೆ ಆಗಬೇಕು ಅಂತೇಳಿ ಅದಕ್ಕೂ ಕೂಡ ಈಗಾಗಲೇ ಕಂಪ್ನಿ ಬೋರ್ಡು ಕೂಡ ಎಲ್ಲ ನಾನು ರಚನೆ ಮಾಡಿಸಿದ್ದೀನಿ. ಯಾಕೆಂದರೆ ಮುಂದಕ್ಕೆ ದೂ ದೂರದ ಆಲೋಚನೆ ಇಟ್ಕೊಂಡು ಇವತ್ತು ನಾವು ಆ ಪಾವಗಡದಲ್ಲಿ ಅಷ್ಟು ದೊಡ್ಡದು ಮಾಡ್ಕೊಂಡು ಬಂದದಕ್ಕೆ ಇವತ್ತು ನಮಗೆ ಮೂರು ರೂಪಾಯಿ ಮೂರುವರೆ ರೂಪಾಯಿಗೆಲ್ಲ ಕರೆಂಟ್ ಬರ್ತಾಯಿದೆ. ಅವತ್ತೆಲ್ಲ ನಗ್ತಾಯಿದ್ರು, ಏನು ನಿಮ್ಗೆ ತಲೆ ಕೆಟ್ಟಿದೆಯಾ ಅಂತ. ಪ್ರತಿ ತಾಲೂಕಲ್ಲೂ ಕೂಡ ಇಪ್ಪತ್ತು ಮೆಗಾವಾಟು ಐವತ್ತು ಮೆಗಾವಾಟು ಅವತ್ತು ಪವರ್ ಮಾಡಿದೆ. ಅಲ್ಲಿಂದ ಟ್ರಾನ್ಸ್ಮಿಷನ್ ಲಾಸೇ ಕಂಪ್ಲೀಟ್ ಎಷ್ಟೋ ಉಳಿತಾ ಇತ್ತು ನಮಗೆ. ಸೊ ಅದರಿಂದ ಉಳ್ಕೊಂಡು ಬಂದಿದೆ. ಸೊ ಅದರಿಂದ ಇವತ್ತು ಇದು ಚಿಕ್ಕ ಚೊಕ್ಕ ಕಾರ್ಯಕ್ರಮ ಇದ್ದರೂ ಕೂಡ ಇದಕ್ಕೆ ಭಾಳ ಮಹತ್ವ ಇದೆ. ಆಮೇಲೆ ಎಲ್ಲರಿಗೂ ಕೂಡ ಇನ್ಸ್ಟಿಟ್ಯೂಷನ್ಸ್ಗೆ ಬೇರೆಯವ್ರಿಗೆಲ್ಲ ಅಂತರ್ಜಲ ಎತ್ತಲಿಕ್ಕೆ ಈ ಮಳೆ ಕೊಯ್ಲು ಪದ್ಧತಿ ಇವೆಲ್ಲ ಕೂಡ ನಾವು ಸ್ವಲ್ಪ ಶಕ್ತಿಯನ್ನು ತುಂಬಬೇಕಾಗಿದೆ. ಬೇರೆ ಇನ್ನೇನೇನು ಮಾಡ್ಲಿಕ್ಕೆ ಸಾಧ್ಯ. ಆಮೇಲೆ ಇದನ್ನು ನೀವೇನು ಮಾಡಿದ್ರಲ್ಲ, ಇದಕ್ಕಿಂತ ಮುಖ್ಯವಾಗಿ ಅಭಿಯಾನಕ್ಕೆ ಮುಂಚೆ ಜೊತೆಗೆ ಕ್ಲೀನಾಗಿ ನೀವು ಸ್ಮಾಲ್ ವಿಡಿಯೋ ಮಾಡಿಬಿಟ್ಟು ಟಿ ವಿಗಳಲ್ಲಿ ಜನ ಜಾಗೃತಿ ಮೂಡಿಸುವಂಥ ಕೆಲಸ ನೀವು ಮಾಡಬೇಕು. ಇದನ್ನು ಯಾರು ನಿಂತ್ಕೊಂಡು ಓದೋಷ್ಟು ಪೇಷನ್ಸ್ ಇರೋದಿಲ್ಲ. But only seeing is believing. ಕಣ್ಣಲ್ಲಿ ನೋಡಿದ್ರೆ ಮಾತ್ರ ಟಿ ವಿಲಿ ಸಾಯಂಕಾಲ ಇದನ್ನು ಬೇರೆ ಬೇರೆ ಇವೆಲ್ಲ ಬರ್ತಾ ಇರೋಂಥ ಸಿನಿಮಾಗಳು, ಬೇರೆ ಬೇರೆ ಬರುವಂಥ ಧಾರಾವಾಹಿಗಳು ಮಕ್ಕಳಿಗೆ ಹಾಕಿದ್ರೆ ನೋಡಿದ್ರೆ ಒಂದು ನಿಮಿಷ ಹಾಕಿದ್ರೆ ಆಗ ಅವ್ರಿಗೆ ಹೆಚ್ಚು ಕಮ್ಮಿ ಈ ನೀರಿನ ಪರಿಸ್ಥಿತಿ ಏನು ಮಾಡ್ಕೋಬೋದು, ಏನು ಮಾಡಬೇಕು ಅಂತೇಳಿ ಜ್ಞಾನ ಉಂಟಾಗ್ತದೆ. ಸೊ ಏನೇ ಆಗಲಿ, ನಿಮ್ಮದೊಂದು ಪ್ರಯತ್ನ ಒಳ್ಳೇದಾಗಲಿ, ಸರ್ಕಾರ ನಿಮ್ಮ ಜೊತೆ ಇರ್ತದೆ ಅನ್ನೋ ಮಾತನ್ನು ಹೇಳಿ ನಾನು ಮಾತು ಮುಗಿಸ್ತೇನೆ. ನೀವು ಎಮ್ ಡಿ ಅವರು ಮಿಕ್ಕಿದ್ದವರೆಲ್ಲ ಒಂದು ಅಡ್ವರ್ಟೈಸ್ಮೆಂಟ್ ಕೊಡಿ, ಎಷ್ಟು ವರ್ಷ ಆಯಿತು, ಎಷ್ಟಾಯಿತು, ಎಷ್ಟು ಲಾಸ್ ಆಗ್ತಾಯಿದೆ, ಎಷ್ಟು ಜನ ಬಿಲ್ ಕಟ್ತಾ ಇದ್ದಾರೆ, ಎಷ್ಟು ಜನ ಬಿಲ್ ಕೊಡ್ತಾ ಇಲ್ಲ, ಅದೆಲ್ಲ ಒಂದು ದೊಡ್ಡ ಪ್ಲ್ಯಾನ್ ಹಾಕಿ ಜನರಿಗೆ, ವಿರೋಧ ಪಾರ್ಟಿಯವ್ರಿಗೂ ಗೊತ್ತಾಗಲಿ, ಅದನ್ನು ಕೂಡ ತಾವೆಲ್ಲ ಅಂತೇಳಿ ಜಾಗೃತಿ ಮೂಡಿಸ್ಬೇಕು ಅಂತೇಳಿ ಮಾಡ್ತೇನೆ. ಇಲ್ಲಿ ಅಂತ ಎಲ್ಲ ನನ್ನ ಹಿರಿಯ ಕಿರಿಯ ನೌಕರರು, ಅಧಿಕಾರಿಗೆಲ್ಲರೂ ಕೂಡ ಶುಭ ಹಾರೈಸಿ.
ಚಪ್ಪಾಳೆಯ ಗೌರವ. ಕಾರ್ಯಕ್ರಮದಲ್ಲಿ ಭಾಗಿಗಳಾದ ಎಲ್ಲ ಮಹನೀಯರಿಗೆ ಹಾಗೂ ಸಹೃದಯರಿಗೆ ವಂದನೆಗಳನ್ನು ಅರ್ಪಿಸಲಿದ್ದಾರೆ ಶ್ರೀ ರಾಜೀವ್, ಮುಖ್ಯ ಅಭಿಯಂತರರು, ಜಲಮಂಡಳಿ.
ಎಲ್ರಿಗೂ ನಮಸ್ಕಾರ. ಈ ಸುಂದರ ಕಾರ್ಯಕ್ರಮಕ್ಕೆ ಆಗಮಿಸಿ ನಮ್ಮನ್ನೆಲ್ಲ ಪ್ರೋತ್ಸಾಹಿಸಿ ಹಿತನುಡಿಗಳನ್ನು ಹೇಳಿ ಈ ಅಭಿಯಾನವನ್ನು ಶುರು ಮಾಡಿ ನಮ್ಮನ್ನು ಉತ್ಸಾಹಿಗೊಳಿಸಿರುವಂತಹ ನಾಡಿನ ಉಪಮುಖ್ಯಮಂತ್ರಿಗಳಾದಂತಹ ಶಿವಕುಮಾರ್ ಸಾಹೇಬರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ, ಜಲಮಂಡಳಿಯ ಪರವಾಗಿ ಹೃತ್ಪೂರ್ವಕವಾದ ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಕಾರ್ಯಕ್ರಮಕ್ಕಂತ B B M P commissioner Tushar Girinath ಸಾಹೇಬರಿಗೂ ಸಹ ನಾನು.